ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನೋಡಿ ನಾವು ಅರಿಶಿಣದ ಎಲೆ ಅಪ್ಪ ಮಾಡೋಣ. ಇದು ಸಿಹಿ ಕಡುಬು, ಸಿಹಿಯಾಗಿ ಮಾಡೋದು. ಇದು ಕೇರಳ ಸೈಡು ಎಲೆ ಅಪ್ಪಮ್ಮ ಅಂತಾರೆ, ಇಲ್ಲಿ ಸಿಹಿ ಕಡುಬು ಅಂತ ಹೇಳ್ತಾರೆ. ನೋಡಿ, ಇದು ಅರಿಶಿಣದ ಎಲೆ, ಇದು ಕಿತ್ತರೆ ಒಳ್ಳೆ ಘಮ ಘಮ ಬರುತ್ತೆ. ಇದು ನಮ್ಮನೆ ಹತ್ರನೇ ನಾನು ಪಾಟಲ್ಲಿ ಹಾಕಿದ್ದೀನಿ ಈ ಎಲೆನ. ಇದು ಚಿಕ್ಕ ಚಿಕ್ಕ ಸಿಕ್ಕಿದೆ, ಅದು ಆ ಕಡೆ ಇಟ್ಟಿದ್ದೀನಿ. ಇದು ದೊಡ್ಡ ದೊಡ್ಡದ ಎಲೆ ಸಿಕ್ಕಿದೆ. ಈಗ ಮಳೆ ಬರ್ತಾ ಇದೆಯಲ್ಲ ನೋಡಿ, ಎಷ್ಟು ಫ್ರೆಶ್ ಆಗಿರುತ್ತೆ ನೋಡಿ. ಅದಕ್ಕೆ ಬೇಕಾಗಿರೋಕ್ಕೆ ನಾನು ಸ್ವಲ್ಪ ಅಕ್ಕಿ ತಗೊಂಡಿದ್ದೀನಿ, ವೈಟ್ ಅಕ್ಕಿ, ರೇಷನ್ ಅಕ್ಕಿ, ಸ್ವಲ್ಪ ಕುಶಲಕ್ಕಿನೂ ನೆನೆಸಿ ಇಟ್ಟಿದ್ದೀನಿ ನೋಡಿ. ಅದಕ್ಕೆ ಒಂದು ಹೋಳು ತೆಂಗಿನಕಾಯಿ ತುರಿದು ಸ್ವಲ್ಪ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋಬೇಕು ನೋಡಿ. ಸ್ವಲ್ಪ ತೆಂಗಿನಕಾಯಿ, ಒಂದು ಎರಡು ಏಲಕ್ಕಿ ಕಾಯಿ ತಗೊಂಡಿದ್ದೀನಿ ನಾನು ನೋಡಿ. ಏಲಕ್ಕಿನ ಕುಟ್ಟಿ ಪುಡಿ ಮಾಡಬೇಕು. ನಾವು ಮೊದಲಿಗೆ ಫಸ್ಟು ಅಕ್ಕಿ ರುಬ್ಕೊಳ್ಳೋಣ. ಇದನ್ನು ಎರಡನ್ನು ಅಕ್ಕಿನ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಫಸ್ಟು ಮಿಕ್ಸಿಗೆ ಹಾಕಿ ರುಬ್ಕೊಂಡು ಆಮೇಲೆ ಇದು ಮಾಡೋಣ ನೋಡಿ. ಅಕ್ಕಿ ಸ್ವಲ್ಪ ಇತ್ತು, ಅದಕ್ಕೆ ನಾನು ಸಣ್ಣ ಜಾರಿಗೆ ಹಾಕಿದೆ, ದೊಡ್ಡ ಜಾರಿಗೆ ತಗೊಂಡಿದ್ದೆ ನೋಡಿ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸೋಣ, ಸಣ್ಣಕ್ಕೆ ರುಬ್ಬೇಕು ಇದನ್ನು. ಹಿಟ್ಟಲ್ಲೂ ಮಾಡ್ಬೋದು, ಸ್ವಲ್ಪ ಉಪ್ಪು ಸೇರಿಸೋಣ ನೋಡಿ. ಇದು ಕುಶಲಕ್ಕಿ ಸ್ವಲ್ಪ ಸಣ್ಣಕ್ಕೆ ರುಬ್ಬಿದೆ, ಅದಕ್ಕೆ ನಾನು ಈ ವೈಟ್ ಅಕ್ಕಿ ಹಾಕ್ತೀನಿ. ಈ ಅಕ್ಕಿ ಬೇಗ ರುಬ್ಬುತ್ತೆ, ಅಂಗಡಿ ಅಕ್ಕಿ, ರೇಷನ್ ಅಕ್ಕಿ. ನಾನು ಸ್ವಲ್ಪನೇ ಮಾಡ್ತಾ ಇರೋದು. ಇದನ್ನು ರುಬ್ಕೊಳ್ಳೋಣ ನೋಡಿ. ಅಕ್ಕಿನ ಸಣ್ಣಕ್ಕೆ ರುಬ್ಬಿದ್ದೀನಿ ನೋಡಿ, ಸಣ್ಣಕ್ಕೆ ಗಂಧ ಥರ ರುಬ್ಬಬೇಕು ಸಣ್ಣಕ್ಕೆ. ಇದು ನಾವು ಕಲ್ಲಲ್ಲಿ ರುಬ್ಬಿದ್ರೆ ಇದೇ ಥರ ಡೈರೆಕ್ಟಾಗಿ ಇದ್ರ ಮೇಲೆ ಹಾಕ್ಬೋದು. ಇದು ಸ್ವಲ್ಪ ತೆಳು ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಹಿಟ್ಟನ್ನು ಬಿಸಿ ಮಾಡ್ಕೋತೀನಿ, ರೊಟ್ಟಿಗೆ ಮಾಡ್ಕೋತೀವಲ್ಲ ಆ ಥರ ಸ್ವಲ್ಪ ನೋಡಿ. ಇದು ಒಂದು ಹೋಳು ತೆಂಗಿನಕಾಯಿ ತುರಿದಿದ್ದೀನಿ, ಅದೇ ಇದರಲ್ಲಿ ಇಟ್ಟಿದ್ದೀನಿ. ಇದನ್ನು ಸ್ವಲ್ಪ ತರ್ತರಿಯಾಗಿ ಹಾಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಇದನ್ನು ಮತ್ತು ಬೆಲ್ಲನೂ ಇದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಬಬೇಕು ನೋಡಿ. ಇದು ತರ್ತರಿಯಾಗಿ ಈ ಥರ, ತುಂಬ ಸಣ್ಣ ಬೇಡ, ನೈಸ್ ಬೇಡ, ಈ ಥರ ಮಾಡಿ ಇದೇ ಇದರಲ್ಲಿ ಬೆಲ್ಲನೂ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಬಿಸಿ ಮಾಡ್ಕೊತೀನಿ ಇದನ್ನು, ಹೂರ್ಣನ ನೋಡಿ. ಬೆಲ್ಲನೂ ಈ ಥರ ಸ್ವಲ್ಪ ಪುಡಿ ಪುಡಿ ಮಾಡಿಕೊಂಡು ಎರಡನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೇ ಏಲಕ್ಕಿ ಕಾಯಿ ಗೆಜ್ಜಾಕ್ತೀನಿ ನಾನು. ಇದನ್ನು ಸ್ವಲ್ಪ ಬಿಸಿಗಿಟ್ಟಿದ್ರೆ ನೀರಾಗುತ್ತೆ. ಒಣ ಕೊಬ್ಬರಿ ಹಾಕಿದ್ರೆ ಏನು ಬಿಸಿ ಮಾಡಲ್ಲ, ಹಂಗೇನೆ ಮಾಡ್ತಾರೆ. ಇದು ಹಸಿ ಕೊಬ್ಬರಿ ಅಲ್ವಾ, ಅದಕ್ಕೋಸ್ಕರ ನಾನು ಸ್ವಲ್ಪ ಹೂರ್ಣ ಥರ ಮಾಡ್ಕೊತೀನಿ ನೋಡಿ. ಗ್ಯಾಸ್ ಮೇಲೆ ಇಟ್ಕೊಂಡು ಇದಕ್ಕೆ ನೀರೇನು ಹಾಕೋದು ಬೇಡ, ಅದೇ ಬೆಲ್ಲದಲ್ಲಿ ನೀರು ಬಿಟ್ಕೊಳ್ಳುತ್ತೆ. ನಿಮಗೆ ಎಷ್ಟು ಸಿಹಿ ಬೇಕು ನೋಡಿ ಹಾಕ್ಕೊಳ್ರಿ. ನಾನು ಒಂದು ಕಾಯಿಗೆ ಒಂದು ಬಟ್ಲು ಬೆಲ್ಲ ಹಾಕಿದ್ದೀನಿ.
ಇಲ್ಲಿ ಒಂದು ಇಡ್ಲಿ ತಪ್ಪಲಿ ಇಟ್ಕೊಂಡು ನೀರು ಬಿಸಿಗಿಟ್ಟೋಣ. ಇದಾಗಿದೆ, ಗ್ಯಾಸ್ ಬಂದ್ ಮಾಡೋಣ. ನೋಡಿ, ಇದು ಆಗಿದೆ ಹಿಟ್ಟು. ನೋಡಿ, ಈ ಥರ ಗಟ್ಟಿ ಹಿಟ್ಟಾದರೆ ಸಾಕು. ಅದು ಅದರಲ್ಲಿ ಬೇಯುತ್ತೆ, ಸೆಕೆ ಮಡಿಕೆಯಲ್ಲಿ ಬೇಯುತ್ತಲ್ಲ ಇದು ಕಡುಬು. ಇದು ಈ ಅರ್ಶಿಣದ ಎಲೆಯಲ್ಲೂ ಮಾಡ್ಬೋದು ಮತ್ತು ಬಾಳೆದೆಲೆಯಲ್ಲೂ ಮಾಡ್ಬೋದು. ನಮ್ಮೂರ ಕಡೆ ಎಲ್ಲ ಮುದುಕ್ತೆಲೆ ಅಂತ ಸಿಗುತ್ತೆ. ಆ ಮಧ್ಯಕ್ಕೆ ಕಟ್ ಮಾಡುವ, ಮಧ್ಯಕ್ಕೆ ಕಟ್ ಮಾಡಿ ಈ ತೊಟ್ಟು ತೆಗೆದ್ರೆ ಆಯ್ತು ಈ ಥರ. ಇನ್ನು ಉಳಿದ ಎಲೆ ಎಲ್ಲ ಚಿಕ್ಕದಿದೆ, ಅದಕ್ಕೆ ನಾನು ಇದನ್ನು ಕಟ್ ಮಾಡಲ್ಲ, ಇದನ್ನು ಮಾತ್ರ ತೆಗೆದು ಇದನ್ನು ತೆಗಿತೀನಿ. ಇನ್ನು ಉಳಿದಿದ್ದೆಲ್ಲ ಈಗ ಚಿಕ್ಕದಿದೆ, ಅದಕ್ಕೆ ಅಂಟಿಸಿಟ್ಟು ಅದಕ್ಕೇ. ನೋಡಿ, ಇಷ್ಟು ಎಲೆ ಸಿಕ್ಕಿದೆ, ಕಮ್ಮಿ ಎಲೆ ಸಿಕ್ಕಿದೆ. ನಾನೆಲ್ಲ ಕಿತ್ತಾಕಿದ್ದೆ ಆವಾಗ ಬೇಸಿಗೆಯಲ್ಲಿ, ಅದಕ್ಕೆ ಅದು ಅರ್ಶಿಣದ ಗೆಡ್ಡೆ ಒಂದೇ ಒಂದು ಉಳಿದಿದೆ ಅಷ್ಟೇ. ಇದಕ್ಕೆ ಎರಡು ಈ ಥರ ಪೇಪರ್ ಹಾಕೋಣ. ಪೇಪರಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಎರಡಕ್ಕೂ ಈ ಥರ ಸ್ವಲ್ಪ ಎಣ್ಣೆ ಸರ್ವಿ. ನೋಡಿ, ಇಡ್ಲಿ ತಪ್ಪಲಿಗೆ ಈ ಥರ ನೀರು ಹಾಕಿ ಬಿಸಿಗಿಟ್ಟೋಣ. ಇದು ಕಾಯ್ದುವಾಗ ನಾವು ಅದನ್ನು ಇಟ್ಟಿದ್ರಾಯ್ತು. ನೋಡಿ, ಹಿಟ್ಟು ಇಷ್ಟ ಆಗಿದೆ. ಹಿಟ್ಟು ಇದು ಅಕ್ಕಿ ಹಿಟ್ಟು. ನೋಡಿ, ಈ ಥರ ಉಂಡೆ ಮಾಡಿ ಇಟ್ಟಿದ್ರ ಮೇಲೊಂದು ಕವರ್ ಹಾಕಿ ಸ್ವಲ್ಪ ಅಗಲ ಮಾಡ್ಕೊಳ್ಳೋಣ. ಸ್ವಲ್ಪ ದಪ್ಪ ಇರಬೇಕು ಇದು, ಅವಾಗ ಚೆನ್ನಾಗಿರುತ್ತೆ. ಹಿಟ್ಟು ಸ್ವಲ್ಪ ದಪ್ಪ ಇರಬೇಕು. ನಿಮಗೆ ಸಿಹಿ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ರಿ. ನಾನು ಸ್ವಲ್ಪ ಸಿಹಿ ಜಾಸ್ತಿನೇ ಹಾಕಿದ್ದೀನಿ, ತುಂಬ ಕಡಿಮೆ ಆದರೂ ಚೆನ್ನಾಗಿರಲ್ಲ. ನೋಡಿ, ಹಿಂಗೆ ಹಾಕ್ಬಿಟ್ಟು ಈ ಥರ ಹಿಂಗೆ ಫ್ರೆಶ್ ಮಾಡಿದ್ರೆ ಆಯಿತು. ಹೀಗೆ ಫ್ರೆಶ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಎಲ್ಲ ರೆಡಿಯಾಗಿದೆ. ಇದು ನೀರು ಬಿಸಿಯಾಗಿದೆ. ಇದಕ್ಕೆ ನಾವು ಇಟ್ಟೋಣ ಇದನ್ನು. ಇದು ಒಂದೊಂದು ಚಿಕ್ಕದೆಲೆ ಸಾಕಾಗಿಲ್ಲ, ಅದಕ್ಕೆ ನಾನು ಈ ಥರ ಕಟ್ಟಿದ್ದೀನಿ ಇದನ್ನು. ಒಂದು 10-20 ನಿಮಿಷ ಬೆಂದರೆ ಸಾಕು, ಅದು ಬೆಂದಿರುತ್ತೆ. ಅದು ಹಿಟ್ಟು ಬೆಂದರೆ ಸಾಕು, ಅಕ್ಕಿ ಹಿಟ್ಟು ಅದು ರೆಡಿಯಾಗಿರುತ್ತೆ. ನಾವು ಹೂರ್ಣನೂ ಸ್ವಲ್ಪ ಬೇಯಿಸಿದ್ದೀವಲ್ಲ ತೆಂಗಿನಕಾಯಿನ, ಅದು ಬೇಯಲಿ ಒಂದು 20 ನಿಮಿಷ ಆಗುತ್ತೆ. ನೋಡಿ, ಇದಾಗಿದೆ. ನಾವು ತೆಗೆದು ನೋಡೋಣ. ನೋಡಿ, ಇದು ಬೆಂದಿದೆ. ಗ್ಯಾಸ್ ಬಂದ್ ಮಾಡ್ತೀನಿ ನಾನು. ಒಂದು ಪ್ಲೇಟಿಗೆ ತಗೊಳ್ಳೋಣ. ತುಂಬ ಬಿಸಿ ಬಿಸಿ ಇದೆ, ಸ್ವಲ್ಪ ಬಿಸಿ ಆರಬೇಕಿದು. ನೋಡಿ, ಬೆಂದಿದೆ ಅಂತ ಗೊತ್ತಾಗುತ್ತೆ ಹಿಟ್ಟು.
ಮತ್ತು ಮುಚ್ಚಳ ಮುಚ್ಚಿಡೋಣ, ಬಿಸಿ ಬಿಸಿ ಇರುತ್ತೆ. ಮತ್ತು ಸ್ವಲ್ಪ ಹೂರ್ಣ ಉಳಿದಿತ್ತು, ನನ್ನ ಮಗಳು ಸ್ಕೂಲಿಂದ ಬಂದು ತಿಂತಾಳೆ, ಅದಕ್ಕೋಸ್ಕರ ಇಟ್ಟಿದ್ದೀನಿ. ಸಂಜೆ ಆಯ್ತಲ್ಲ ನೋಡಿ, ಸಂಜೆ ಟೀ ಜೊತೆ ಈ ಥರ ಮಾಡಿಕೊಂಡು ತಿಂದರೆ ಆಯಿತು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿ ಆರಬೇಕಿದು, ಟೇಸ್ಟ್ ಗೊತ್ತಾಗುತ್ತೆ ಹೇಗಿದೆ ಅಂತ. ಬಿಸಿಲಿ ಗೊತ್ತಾಗಲ್ಲ. ಇದು ತಿಂದು ನಾನು ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ. ಒಳ್ಳೆ ಪರಿಮಳ ಬರ್ತಾಯಿದೆ. ಎಲೆ ಮೇಲೆ ಈ ಥರ ಇಟ್ಕೊಂಡು ತಿನ್ಬೋದು, ಈ ಥರ ಕಚ್ಚಿ ಆಮೇಲೆ ಎಲೆ ಬಿಸಾಕಿದ್ರೆ ಆಯಿತು. ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಈ ಥರ ಮಾಡಿ ಅರಿಶಿಣದೆಲೆ ಕಡುಬು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ಲರೂ ಮನೇಲಿ ಮಾಡಿರ್ತಾರೆ, ಆದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ, ಅಕ್ಕಿ ಹಿಟ್ಟು ಮಾಡಿ ಹಿಂಗೆ ಬಳದ್ಬಿಟ್ಟು ಇದ್ರ ಮೇಲೆ ಮಾಡ್ತಾರೆ. ನಾನು ಈ ಥರ ಮಾಡಿದ್ದೀನಿ, ಹೇಗಿತ್ತು ಅಂತ ತಿಳಿಸ್ರಿ. ಒಂದು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರೂ ವೀಡಿಯೋ ಫುಲ್ ವಾಚ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.